ಆತ್ಮೀಯ ಎನ್ ಎಮ್ ಎಮ್ ಎಸ್ ವಿದ್ಯಾರ್ಥಿಗಳಿಗೆ ಆ, ಶರಣು ಶರಣು. ಆ, ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂದರೆ, ಈಗಾಗಲೇ ನಾನು ಹೇಳಿದ್ದೆ ನಿಮಗೆ, ಪ್ರತಿ ಭಾನುವಾರ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಇರುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆ, ಇದೇ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ, ಇದೇ ಭಾನುವಾರ ಅಷ್ಟೇ ಅಲ್ಲ, ಪ್ರತಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಆ, ನಮ್ಮ ಯೂಟ್ಯೂಬ್ ಚಾನಲ್ ಯಾವುದು ಅಂದರೆ Study Corner ಯೂಟ್ಯೂಬ್ ಚಾನಲ್ನಲ್ಲಿ ಏನಾಗುತ್ತೆ, ನಿಮಗಾಗಿ ರಸಪ್ರಶ್ನೆಗಳು ಬರ್ತವೆ. ಸೊ ಅದರಲ್ಲಿ ಒಂದು ನಿಮಿಷಕ್ಕೆ ಒಂದು ಪ್ರಶ್ನೆ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ನೀವೇನು ಮಾಡಬೇಕಾಗಾದ್ರೆ ಅಂತಂದರೆ, ಸೊ ಒಂದು ಪೇಪರ್ ಹಿಡ್ಕೊಂಡು ಆ ಪೇಪರ್ನಲ್ಲಿ ಒಂದನೇ ಪ್ರಶ್ನೆ ಒಂದನೇ ಪ್ರಶ್ನೆಗೆ ಯಾವ್ದು ಆನ್ಸರ್, ಎನೋ ಬಿನೋ ಸಿನೋ ಡಿನೋ ಅಂತ ಮಾರ್ಕ್ ಮಾಡ್ಕೋಬೇಕು. ಮತ್ತು ಎರಡನೇ ಪ್ರಶ್ನೆ ಬಂದ ಕೂಡಲೇ ಎರಡನೇ ಪ್ರಶ್ನೆಗೆ ಯಾವ್ದು ಆನ್ಸರು, ಮೂರನೇ ಪ್ರಶ್ನೆಗೆ ಯಾವ್ದು ಆನ್ಸರ್, ನಾಲ್ಕನೇ ಪ್ರಶ್ನೆ ಯಾವ್ದು ಆನ್ಸರು, ಇದೇ ರೀತಿಯಾಗಿ ಇಪ್ಪತ್ತು ಪ್ರಶ್ನೆಗಳು ಇರ್ತವೆ. ಸೊ ಇಪ್ಪತ್ತು ಪ್ರಶ್ನೆಗೆ ನೀವೇನು ಮಾಡಬೇಕಾಗತ್ತೆ? ಆನ್ಸರ್ ಮಾಡಬೇಕಾಗತ್ತೆ, ರೆಡಿ ಹಿಡ್ಕೋಬೇಕು. ಇಪ್ಪತ್ತು ಪ್ರಶ್ನೆ ಆದ ಕೂಡಲೇ ನೀವೇನು ಮಾಡಬೇಕು ಅಂದರೆ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಥವಾ ಕಮೆಂಟ್ನಲ್ಲಿ, ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಕಮೆಂಟ್ನಲ್ಲಿ ನಾನೇನು ಮಾಡ್ತೀನಿ, ಒಂದು ಗೂಗಲ್ ಫಾರ್ಮ್ ಲಿಂಕ್ನ ಹಾಕಿರ್ತೀನಿ. ನೀವೇನು ಮಾಡಬೇಕು, ಗೂಗಲ್ ಫಾರ್ಮ್ ಲಿಂಕ್ನ ಓಪನ್ ಮಾಡಿಕೊಂಡು ನೀವು ಪೇಪರ್ನಲ್ಲಿ ಬರ್ಕೊಂಡಿರ್ತಕ್ಕಂಥ ಆನ್ಸರ್ಗಳನ್ನ, ಅಂದರೆ ಮೊದಲಿಗೆ ನಿಮ್ಮ ಹೆಸರಿರುತ್ತೆ, ಹೆಸರು ಹಾಕಬೇಕು. ನಂತರ ನಿಮ್ಮದು ಮೊಬೈಲ್ ನಂಬರ್ ಇರುತ್ತೆ, ಮೊಬೈಲ್ ನಂಬರ್ ಹಾಕಬೇಕು. ನಂತರ ಏನಾಗುತ್ತೆ, ಒಂದನೇ ಪ್ರಶ್ನೆಗೆ ಯಾವ್ದು ಆನ್ಸರು, ಎರಡನೇ ಪ್ರಶ್ನೆಗೆ ಯಾವ್ದು ಆನ್ಸರ್, ಮೂರನೇ ಪ್ರಶ್ನೆಗೆ ಯಾವ್ದು ಆನ್ಸರ್, ನಾಲ್ಕನೇ ಪ್ರಶ್ನೆಗೆ ಯಾವ್ದು ಆನ್ಸರು ಅಂತ ಈ ಥರ ಇಪ್ಪತ್ತು ಪ್ರಶ್ನೆಗೂ ಎಲ್ಲ ಆನ್ಸರ್ಗಳನ್ನ ಹಾಕಿ ನೀವು ಸಬ್ಮಿಟ್ ಕೊಡಬೇಕು. ಓಕೆ, ಸಬ್ಮಿಟ್ ಕೊಟ್ಟ ನಂತರ ಏನಾಗುತ್ತೆ, ಅದು ನನಗೆ ಬಂದು ತಲುಪುತ್ತೆ ಅಂತ. ಸೊ ಇಲ್ಲಿ ಈ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಉಚಿತವಾಗಿರ್ತಕ್ಕಂಥ ಎನ್ರೋಲ್ಮೆಂಟ್ ಇರುತ್ತೆ, ನೀವು ಯಾವುದೇ ಹಣವನ್ನು ಪಾವತಿಸುವಂತಿಲ್ಲ, ಒಂದನೇದು. ಎರಡನೇದೇನಪ್ಪ ಅಂತಂದರೆ, ಯಾರು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತೀರಿ, ಅದರಲ್ಲೂ ಯಾರು ಅತಿ ಹೆಚ್ಚು ಅಂಕಗಳಲ್ಲಿ ಫಸ್ಟ್ ಯಾರು ಆನ್ಸರ್ಗಳನ್ನು ಮಾಡಿರ್ತೀರಿ, ಸೊ ಅವರಿಗೆ ಏನಾಗಿರುತ್ತೆ, ಬಹುಮಾನ ಇರುತ್ತೆ. ಇದು ಪ್ರತಿ ವಾರನೂ ಇರುತ್ತೆ, ಪ್ರತಿ ವಾರನೂ ಪರೀಕ್ಷೆ ಇರುತ್ತೆ, ಪ್ರತಿ ವಾರನೂ ಏನಾಗಿರುತ್ತೆ, ಬಹುಮಾನಗಳು ಸಿಗ್ತವೆ. ಸೊ ಹಾಗಾಗಿ ಇದನ್ನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿರಿ, ಸಾಕಷ್ಟು ಜನ ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ. ಅದೇ ಥರನೇ ಶಾಲಾ ಶಿಕ್ಷಕರು ಅಷ್ಟೇ, ನಿಮ್ಮ ಶಾಲೆಯಲ್ಲಿ ಎಂಟನೇ ತರಗತಿ ಮಕ್ಕಳಿದ್ದರೆ ಅವರಿಗೆಲ್ಲರಿಗೂ ತಿಳಿಸ್ರಿ. ಸೊ ಎಲ್ಲರೂ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ. ಓಕೆ, ಧನ್ಯವಾದಗಳು.